ಹೊಸಳ್ಳಿಯ ಸರ್ವೆ ನಂಬರ್ ೪೫ರ ಕೆರೆಯು ಸುಮಾರು ೭೩ ಎಕರೆ ವಿಸ್ತೀರ್ಣ ಹೊಂದಿದ್ದು ೨೦೦ರಿಂದ ೨೫೦ ಎಕರೆಗೆ ನೀರಾವರಿಯನ್ನು ಕೊಡುವ ಕೆರೆಯಾಗಿದೆ. ಗ್ರಾಮಸ್ಥರಿಗೆ ನೀರಾವರಿ ಆಸರೆಯಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆರೆಯ ನೀರನ್ನು ಕೆರೆಗೆ ಸಂಬಂಧಪಡದ ಅಚ್ಚುಕಟ್ಟು ಪ್ರದೇಶದಲ್ಲಿ ಸಂಬಂಧಪಡದ ಕೆಲವರು ನೀರನ್ನ ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗುತ್ತಿರುವುದರಿಂದ ಅಚ್ಚುಕಟ್ಟು ಪ್ರದೇಶದ ಜನರಿಗೆ ನೀರಿನ ಸಮಸ್ಯೆ ಉಂಟಾಗುತ್ತಿದೆ. ಹಾಗಾಗಿ ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಹೊಸಳ್ಳಿ ಗ್ರಾಮಸ್ಥರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಅಡಿಕೆನೇ ನಮ್ಮದು ಮುಖ್ಯ ಬೆಳೆ, ಜೀವನಕ್ಕೆ ಅಡಿಕೆನೇ ಮುಖ್ಯ. ಅದಕ್ಕೆ ಇರೋಂಥ ನಮಗೆ ಒಂದೇ ಒಂದು ರಿಸೋರ್ಸ್ ಅಂದರೆ ಒಂದು.
ಪಂಪ್ಸೆಟ್ ಹಾಕೊಂಡಿದ್ದಾರಾ? ತಾವು ಪ್ರೆಸ್ ಅವರಾ? ಪ್ರೆಸ್ ಅವರು ಇದು ಸಾರಿ.
ಅದು ಆ್ಯಕ್ಚುಲಿ ಸರ್ವೆ ನಂಬರ್ 45ರಲ್ಲಿ ಒಂದು 73.
ಅಲ್ಲ, ಇಲ್ಲಿ ಬೇಡ ಬಿಡಿ, ಆಯ್ತು. ಮನವಿ ಕೊಡ್ತಾ ಇದ್ರೆ ಅವ್ರು ತಗೊಳ್ಳಿ.
ಸರ್, ಒಮ್ಮೆ ಊರಿಗೆ ಒಂದ್ಸಲ ಬನ್ನಿ ಸರ್.
ಬರ್ತೀವಿ, ನಮ್ಮವ್ರು ಕಳಿಸ್ಕೊಡ್ತೀರಲ್ಲ.
ಹೊಸಳ್ಳಿಯ ಗ್ರಾಮಸ್ಥರು ಹೊಸಳ್ಳಿಯ ಒಂದು ಸಮಸ್ಯೆ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ನಾವು ಸಲ್ಲಿಸಿದ್ದೀವಿ ಇಂದು. ಹೊಸಳ್ಳಿ ಸರ್ವೆ ನಂಬರ್ 45ರಲ್ಲಿರ್ತಕ್ಕಂತಹ ಒಂದು ಕೆರೆ, ಹೊಸಳ್ಳಿ ಸರ್ವೆ ನಂಬರ್ 45ರಲ್ಲಿರ್ತಕ್ಕಂಥ ಒಂದು ಕೆರೆ 73 ಎಕರೆ ವಿಸ್ತೀರ್ಣ ಇರ್ತಕ್ಕಂಥ ಕೆರೆ, ಸುಮಾರು 200ರಿಂದ 250 ಎಕರೆಗೆ ನೀರಾವರಿಯನ್ನು ಕೊಡ್ತಕ್ಕಂತಹ ಒಂದು ಕೆರೆ. ಆ ಕೆರೆಯನ್ನು ಡ್ಯಾಮ್ ಕಟ್ಟುವಂಥ ಸಂದರ್ಭದಲ್ಲಿ ಅದು ಮಾಡಿರ್ತಕ್ಕಂಥ ಕೆರೆ ಲಾಗಾಯಿತು. ಇಲ್ಲಿವರೆಗೂ ಕೂಡ ಅದು ಗ್ರಾಮಸ್ಥರಿಗೆ ಒಂದು ಆಸರೆಯಾಗಿ, ನೀರಾವರಿ ಆಸರೆಯಾಗಿ ಗ್ರಾಮಸ್ಥರು ಇದರಲ್ಲಿ ಅಡಿಕೆಯನ್ನು ಬೆಳ್ಕೊಂಡು ಅವರ ಸುಖ ಜೀವನವನ್ನು ಅವರು ನಡೆಸ್ತಾ ಇದ್ದರು. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾಯಿದೆ ಅಂದರೆ, ಕೆರೆಗೆ ಇರ್ತಕ್ಕಂಥ ನೀರನ್ನು ಕೆರೆಗೆ ಸಂಬಂಧಪಟ್ಟಂಥ ಆ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರದೇ ಇರತಕ್ಕಂಥ ವ್ಯಕ್ತಿಗಳು ನೀರನ್ನು ಮೇಲ್ಭಾಗಕ್ಕೆ ತೊಗೊಂಡು ಹೋಗಿ ಕೆರೆಯ ನೀರನ್ನು ಖಾಲಿ ಮಾಡ್ತಾಯಿದ್ದಾರೆ. ಇದೇನಾಗುತ್ತೆ ಅಂದರೆ, ಮೂಲ ಯಾರು ನೀರಾವರಿ ಮಾಡ್ಕೊಂಡಿದ್ದಾರೆ ಕೆರೆ ಮುಖಾಂತರ ಅವರ ಆಸರೆಗೆ ತೊಂದರೆಯಾಗಿ ಮುಂದಿನ ದಿನಗಳಲ್ಲಿ ಅಡಿಕೆಯ ಈ ವರ್ಷದ ಈ ಬಿಸಿಲಿನ ಜಳದಲ್ಲಿ ಮತ್ತು ನೀರಿನ ಅಂಶ ಕಮ್ಮಿಯಾಗಿ ಪೂರ್ತಿ ಕೆರೆ ಹಾಳಾಗ, ತೋಟಗಳೆಲ್ಲ ಪೂರ್ತಿ ಹಾಳಾಗಿ ಜನರಿಗೆ ತುಂಬ ಕಷ್ಟಕ್ಕೆ ಬರುವಂಥ ಸಂದರ್ಭ ಬಂದಿದೆ. ಆ ತೊಗೊಂಡು ಹೋಗ್ದ ವ್ಯಕ್ತಿಗಳು ಕೂಡ ಅವರು ಬಿಸ್ನೆಸ್ ಪರ್ಪಸ್ಗೋಸ್ಕರ ಸೊಸಿ ಮಾಡೋದಕ್ಕೋಸ್ಕರ ಮೇಲ್ಭಾಗ ತೊಗೊಂಡೋಗ್ತಾ ಇದ್ದಾರೆ. ಅದನ್ನು ನಾವು ಅವರಿಗೆ ವೈಯಕ್ತಿಕವಾಗಿ ಕಂಡು ಎಲ್ಲ ಮನವಿ ಮಾಡಿದ್ರು ಕೂಡ ಅದರಿಂದ ಯಾವ ಥರ ಫಲಕಾರಿ ಆಗಲಿಲ್ಲ. ಅದಕ್ಕೋಸ್ಕರ DC ಮುಖಾಂತರ, shivamogga ಜಿಲ್ಲಾಧಿಕಾರಿ ಮುಖಾಂತರ ಅವರಿಗೆ ಒಂದು ಮನವಿಯನ್ನು ಕೊಟ್ಟು, ಈ ಥರ ಆಗ್ತಾಯಿದೆ, ಈ ಅನಾಥರೈಸ್ಡ್ ಏನು ಇರಿಗೇಷನ್ ಮಾಡ್ಕೋತಿದ್ದಾರೆ ಅದನ್ನು ತಪ್ಪಿಸಬೇಕು, ತಾವು ನಮ್ಮನ್ನು ಪ್ರೊಟೆಕ್ಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ವಿವರವಾದಂಥ ಮನವಿಯನ್ನು ಸಲ್ಲಿಸಿದ್ದೀವಿ. ಅವರು ಸ್ಪೂರ್ವ ಅದಕ್ಕೆ ಸ್ಪಂದಿಸಿ ನಾನು ಖಂಡಿತ ತಕ್ಷಣ ಇದ್ರ ಬಗ್ಗೆ ಒಂದು ಆ್ಯಕ್ಷನ್ ತಗೊಂಡು ಇದನ್ನು ನಾನು ಬಗೆಹರಿಸ್ತೀನಿ ಅಂತಕ್ಕಂಥ ಮಾತನ್ನು ಅವ್ರು ಕೊಟ್ಟಿದ್ದಾರೆ. ನಮಗೆ ಆ ವಿಷಯದಲ್ಲಿ ತುಂಬ ಒಳ್ಳೆಯ ಇದರಲ್ಲಿ ಸ್ಪಂದಿಸಿದ್ದಾರೆ ಅಂತ ಹೇಳಿ.